Audio Jungle.
ತಾಲೂಕಿನ ಪ್ರವಾಸಿ ತಾಣದಲ್ಲಿ ಒಂದಾದ ಯಗಚಿ ಜಲಾಶಯಕ್ಕೆ ಹೊಂದಿಕೊಂಡಂತ ಪ್ರದೇಶದಲ್ಲಿ ಭಾರಿ ಮಳೆ ಬೀಳುತ್ತಿರುವ ಹಿನ್ನೆಲೆಯಲ್ಲಿ ಯಗಚಿ ಜಲಾಶಯ ಭರ್ತಿಯಾಗಿದ್ದು ಸಾವಿರದ ಐನೂರು ಕ್ಯೂಸೆಕ್ಸ್ ನೀರನ್ನು ಹರಿಬಿಡುತ್ತಿದ್ದು ಇಷ್ಟೇ ಪ್ರಮಾಣದ ನೀರು ಜಲಾಶಯಕ್ಕೆ ಹರಿದು ಬರುತ್ತಿರುವುದರಿಂದ ನೀರನ್ನು ಹೊರಗೆ ಬಿಡಲಾಗುತ್ತಿದೆ. ಇದೇ ರೀತಿ ಮಳೆ ಮತ್ತೆ ಮುಂದುವರೆದರೆ ಹೆಚ್ಚಿನ ಪ್ರಮಾಣದ ನೀರನ್ನು ಹರಿಬಿಡುವುದರಿಂದ ಯಗಚಿ ಜಲಾಶಯದ ಕೆಳಭಾಗದಲ್ಲಿ ಇರುವಂತವರು ಮುಂಜಾಗೃತರಾಗಿರಬೇಕೆಂದು ಯಗಚಿ ಜಲಾಶಯ ಸಹಾಯಕ ಇಂಜಿನಿಯರ್ ತಿಳಿಸಿದ್ದಾರೆ.
ತಾಲೂಕಿನ ಪ್ರವಾಸಿ ತಾಣಗಳಲ್ಲಿ ಒಂದಾದ ಯಗಚಿ ಜಲಾಶಯಕ್ಕೆ ಶ್ರೀ ಚನ್ನಕೇಶವ ದೇಗುಲಕ್ಕೆ ಬಂದಂತ ಪ್ರವಾಸಿಗರು ಹೆಚ್ಚಾಗಿ ಜಲಾಶಯ ವೀಕ್ಷಣೆಗೆ ಬರುತ್ತಾರೆ. ಬಂದಂತ ಪ್ರವಾಸಿಗರಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲದೆ ಜಲಾಶಯ ವೀಕ್ಷಣೆ ಮಾಡಿ ಹೋಗುತ್ತಿದ್ದಾರೆ. ಇದರಿಂದ ಪ್ರವಾಸೋದ್ಯಮ ಅಭಿವೃದ್ಧಿಯಾಗುವುದಾದರೂ ಹೇಗೆ? ಅಲ್ಲದೆ ಸುಮಾರು ಹದಿನೈದು ವರ್ಷಗಳಿಂದ ಬಂದಂತ ಎಲ್ಲ ಶಾಸಕರಿಗೆ ಇಲ್ಲಿ ಸುಮಾರು ಇನ್ನೂರ ಐವತ್ತು ಎಕರೆ ಜಲಾಶಯಕ್ಕೆ ಹೊಂದಿಕೊಂಡಂತ ಖಾಲಿ ಜಾಗ ಇದ್ದರೂ ಬಂದಂತ ಪ್ರವಾಸಿಗರಿಗೆ ಶೌಚಾಲಯದ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲು ನಮ್ಮ ಸಂಘಟನೆಯಿಂದ ಮನವಿ ಮಾಡಿದ್ದೇವೆ. ಆದರೂ ಇದರ ಬಗ್ಗೆ ಗಮನ ಹರಿಸುತ್ತಿಲ್ಲ. ಇಲ್ಲಿಯ ಯಗಚಿ ಜಲಾಶಯ ಸಿಬ್ಬಂದಿಗಳಿಗೂ ಸಹ ಇಲ್ಲಿ ಯಾವುದೇ ರೀತಿಯ ವಿಶ್ರಾಂತಿ ಕೊಠಡಿ, ಶೌಚಾಲಯದ ವ್ಯವಸ್ಥೆ ಇಲ್ಲದಿರುವುದು ಬೇಸರದ ಸಂಗತಿ. ಈಗಾಗಲೇ ನಮ್ಮ ಸ್ಥಳೀಯ ಶಾಸಕ ಎಚ್ ಕೆ ಸುರೇಶ್ ಅವರು ಈಗ ನಡೆಯುತ್ತಿರುವ ಸದನದಲ್ಲಿ ಪ್ರವಾಸೋದ್ಯಮದ ಬಗ್ಗೆ ಚರ್ಚಿಸಿದ್ದು, ಅದರಂತೆ ಯಗಚಿ ಜಲಾಶಯಕ್ಕೆ ಹೆಚ್ಚಿನ ಅನುದಾನ ತಂದು ಕೆಆರ್ಎಸ್ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಬೇಕು. ಇದರಿಂದ ಇಲ್ಲಿಯ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಅನುಕೂಲವಾಗುವುದರಿಂದ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೂ ಸಹ ಅನುಕೂಲವಾಗುತ್ತದೆ. ಕೂಡಲೇ ಇದರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ತಮ್ಮ ಶಾಸಕರು ಮಾಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕರವೇ ಪ್ರವೀಣ್ ಶೆಟ್ಟಿ ಬಣದ ಪ್ರಧಾನ ಕಾರ್ಯದರ್ಶಿ ಜಯಪ್ರಕಾಶ್, ಸತೀಶ್, ಸಾಂಸ್ಕೃತಿಕ ಘಟಕದ ಅಧ್ಯಕ್ಷ ಗಣೇಶ್, ರವಿಹೊಳ್ಳ, ಶಿವರಾಜ್, ಆರಾಧ್ಯ, ಲೋಹಿತ್, ಸುನೀಲ್ ಇತರರು ಹಾಜರಿದ್ದರು. T V forty six Malenadu news, Belur.
ಪ್ರಮಾಣವನ್ನು ನೀರಿನ ಪ್ರಮಾಣವನ್ನು ಹೆಚ್ಚಾಗಿ ಬಿಡೋದ್ರಿಂದ ಟೌನ್ಶಿಪ್ನಲ್ಲಿರುವಂಥ ಗ್ರಾಮಸ್ಥರುಗಳು ಮತ್ತು ಜನ ಜಾನುವಾರುಗಳನ್ನ ಅವರು ಸೂಕ್ತ ಜಾಗಕ್ಕೆ ಸ್ಥಳಾಂತರಿಸ್ಕೊಳಿಸ್ಕೋಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ.
ಪ್ರವಾಸಿ ಸ್ಥಳ ಬಂದ ಬರೋಂಥ ಒಂದು ಪ್ರವಾಸಿಗರಿಗೆ ಇರ್ತಕ್ಕಂಥ ಅನುಕೂಲ ಅಂದ್ರೆ ಒಂದು ಚೆನ್ನಕೇಶವ ದೇವಾಲಯ, ಅದು ಬಿಟ್ಟರೆ ನಮ್ಮ ಯಗಚಿ ಡ್ಯಾಮ್ ಇದೆ. ಇದನ್ನ ಒಂದು ಪ್ರವಾಸಿಗರ ತಾಣವನ್ನಾಗಿ ಮಾಡಬೇಕು ಅಂತೇಳಿ ಬಹಳ ದಿನಗಳಿಂದ ಹೋರಾಟವನ್ನ ಮಾಡ್ತಿದ್ವಿ, ಬೇಡಿಕೆಯನ್ನ ಮುಂದಿಡ್ತಿದ್ವಿ. ಯಾವ ಶಾಸಕರು ಇದುವರೆಗೂ ಅದರ ಬಗ್ಗೆ ಗಮನ ಹರಿಸಿಲ್ಲ. ಸುಮಾರು ನಲವತ್ತ ಇನ್ನೂರ ನಲವತ್ತೆಂಟು ಎಕರೆ ಜಾಗ ಇದೆ, ಖಾಲಿ ಜಾಗ ಇದೆ. ಅದಲ್ದಲೆ ಈ ಕಡೆ ಭಾಗ ನೋಡ್ಬೋದು, ಅಲ್ಲಿ ನಲವತ್ತು ಎಕರೆ ಜಮೀನಿದೆ. ಆ ಜಮೀನಲ್ಲಾದ್ರೂ ಇಲ್ಲಿ ಬಂದಂತ ಪ್ರವಾಸಿಗರಿಗೆ ಕೂರ್ಲಿಕ್ಕೆ ಹಾಗೂ ಅಲ್ಲಿ ಡ್ಯಾಮ್ನ ಸೌಂದರ್ಯವನ್ನ ಸವಿಲಿಕ್ಕಾರು ಅವರು ಜಾಗವನ್ನ ಮಾಡ್ಕೋಬೇಕು ಅಂತೇಳಿ ಪ್ರವಾಸಿ ಅನುಕೂಲ ಮಾಡ್ಕೊಡ್ಬೇಕು ಅಂತೇಳಿ ನಾವು ಕೇಳ್ತಾ ಇದ್ವಿ. ಅದಲ್ದಲೆ ಇಲ್ಲಿ ಎಂಟು ಜನ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಾರೆ, ಐದು ಜನ ಎಕ್ಜಿ ಗೇಟು ಆಪರೇಟರ್ಗಳು ಕೆಲಸ ಮಾಡ್ತಾರೆ. ಅಂದ್ರೆ ಹದಿಮೂರು ಜನ ಇದ್ದಾರೆ. ಹದಿಮೂರು ಜನಕ್ಕೂ ಸಹ ಇಲ್ಲಿ ಒಂದು ಶೌಚಾಲಯ ಇಲ್ಲ, ಕುಡಿಯ ನೀರಿನ ವ್ಯವಸ್ಥೆ ಇಲ್ಲ, ಬಂದಂತ ಪ್ರವಾಸಿಗರಿಗೂ ಇಲ್ಲ. ಬಂದರೆ ಏನ್ ಮಾಡ್ತಾರೆ, ಅಲ್ಲಿ ಇರ್ತಕ್ಕಂಥ ಜಾಗದಲ್ಲಿ ಒಂದು ವೆಹಿಕಲ್ಗಳನ್ನ ನಿಲ್ಸ್ಕೊಂತಾರೆ, ಅಲ್ಲೇ ಗೇಟ್ ಹತ್ರ ನೋಡ್ತಾರೆ, ಹೋಗ್ತಾರೆ. ಹಾಗಾಗಿ ಏನ್ ಮಾಡ್ತಾರೆ ಅಂದ್ರೆ ಪರಿಸರವನ್ನ ಹಾಳು ಮಾಡ್ತಾರೆ. ಶೌಚಾಲಯ ಇಲ್ಲದೆ ಇರೋದ್ರಿಂದ ಪರಿಸರವನ್ನ ಹಾಳು ಮಾಡ್ತಾರೆ. ನಾವು ಶಾಸಕರಲ್ಲಿ ಮನವಿ ಮಾಡ್ಕೊಂತಿದೀವಿ, ನೀವು ಬೇಲೂರು ಒಂದು ಸುಂದರ ಸ್ಥಳವನ್ನಾಗಿ ಮಾಡ್ಬೇಕು ಅಂತ ಹೇಳಂದ್ರೆ ಇದನ್ನ ಪ್ರವಾಸಿ ಸ್ಥಳವಾಗಿ ಮಾಡ್ಬೇಕು. ಯಾಕೆಂದ್ರೆ ಪ್ರವಾಸಿಗರು ಯಾರು ಬೇಲೂರಲ್ಲಿ ಉಳಿತಾ ಇಲ್ಲ, ಎಲ್ಲ ಬರ್ತಾರೆ, ದೇವಸ್ಥಾನ ನೋಡ್ತಾರೆ, ಆ ಹಾಸನ, ಚಿಕ್ಕಮಗಳೂರಲ್ಲಿ ಹೋಗಿ ಹಾಲ್ಟ್ ಆಗ್ತಾರೆ. ಇಲ್ಲಿನ ವ್ಯಾಪಾರ ವಹಿವಾಟುಗಳಿಗೂ ಸಹ ತೊಂದರೆ ಧಕ್ಕೆ ಆಗ್ತಿದೆ. ಯಾರ್ದು ವ್ಯವಹಾರವಾಗಿ ನಡೀತಾ ಇಲ್ಲ. ಯಾರು ಉದ್ಯಮಿಗಳಿಗೂ ಸಹ ಇದರಿಂದ ಲಾಭ ಇಲ್ಲ. ಹಂಗಾಗಿ ಇಲ್ಲಿ ಪ್ರವಾಸಿಗರು ಇಲ್ಲೇ ತಂಗ ಅಂತ ವ್ಯವಸ್ಥೆಯನ್ನು ನೀವು ಮಾಡಿಕೊಟ್ರೆ ಇಲ್ಲಿನ ವ್ಯಾಪಾರ ವಹಿವಾಟು ಚೆನ್ನಾಗಿ ನಡೀತಾ ಇದೆ. ಬೇಲೂರು ಒಂದು ಇನ್ನೂ ಪ್ರಖ್ಯಾತಿ ಹೊಂದ್ತದೆ ಅಂತೇಳಿ ನಾವು ಈ ಮೂಲಕ ಆ, ಕರ್ನಾಟಕ ರಕ್ಷಣಾ ವೇದಿಕೆ ಮೂಲಕ ಇವ್ರನ್ನ ಶಾಸಕರನ್ನ ಸದನದಲ್ಲಿ ಇದರ ಬಗ್ಗೆ ಗಮನ ಹರಿಸಿ ಒಂದು ಏನೋ ಒಂದು ದೊಡ್ಡ ಅಮೌಂಟ್ನ ಇದಕ್ಕೆ ಹಾಕ್ಸ್ಕೊಬಂದು ಇದನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಇದ್ರ ಮೂಲಕ ಕೇಳ್ಕೊಂತ ಇದ್ದೀವಿ.